ಹಲೋ, ಹಾಯ್, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಮತ್ತು ಹಾಗೆ ನಾನು ಇವತ್ತು ನನ್ನ ವೆಯ್ಟ್ ಲಾಸ್ ಜರ್ನಿಲಿ ನಾನು ಹೇಗೆ ವೆಯ್ಟ್ ಲಾಸ್ ಮಾಡಿಕೊಂಡೆ ಅನ್ನೋದನ್ನ ನಿಮ್ಮ ಹತ್ರ ತಿಳಿಸ್ತೀನಿ. ನಾನು ಇವತ್ತಿಂದ ಒಂದೊಂದೇ ಟಿಪ್ಪು ಹೇಳ್ಕೊಂಡು ಹೋಗ್ತೀನಿ. ಮತ್ತು ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರೋ ನನ್ನೆಲ್ಲ ಸ್ನೇಹಿತರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ನನಗೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನ್ನ ಯೂಟ್ಯೂಬ್ ಫ್ಯಾಮಿಲಿನೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದೆ ಫ್ರೆಂಡ್ಸ್. ಇವತ್ತು ನಾನು ಬಂದು ವೆಯ್ಟ್ ಲಾಸ್ದು ಡ್ರಿಂಕು ಮನೆಯಲ್ಲೇ ಮಾಡ್ಕೊಂಡು ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಮತ್ತು ನೈಟ್ ಊಟ ಆದಮೇಲೆ ಹೇಗೆ ಕುಡಿಯೋದು ಅಂತ ಫ್ರೆಂಡ್ಸ್. ನನಗೆ ಆಗಿದ್ದ ಅನುಭವ, ಯಾಕಂದರೆ ನಾನು ಟ್ಯಾಬ್ಲೆಟ್ ತೊಗೊಳೋದು ಒಂದೇ ಅಲ್ಲ, ನಾನು ಡಾಕ್ಟ್ರ್ ಹತ್ರ ತಿಳಿ ನನ್ನ ಕೊಲೆಸ್ಟ್ರಾಲ್ ಆಗೋಕ್ಕೆ ಟ್ಯಾಬ್ಲೆಟ್ ಕೊಟ್ಟಿದ್ದರು, ಅದು ಲೈಟಾಗಿ ಅಷ್ಟೇ. ಮತ್ತು ಇನ್ನೆಲ್ಲ ನಾನು ಸ್ವಲ್ಪ ಚಾಲೆಂಜಾಗಿ ತೊಗೊಂಡು ನನ್ನ ವೆಯ್ಟ್ ಲಾಸ್ ನಾನು ಕಡಿಮೆ ಮಾಡಿದ್ದು. ಬನ್ನಿ, ಅದನ್ನು ಏನು ಡ್ರಿಂಕಿಗೆ ಅದಕ್ಕೆ ಏನೇನು ಐಟಮ್ ಬೇಕು ಅಂತ ಹೇಳಿ ತೋರಿಸ್ತೀನಿ. ಫ್ರೆಂಡ್ಸ್, ಓಮ್ ಕಾಳು ಒಂದೆರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಹಾಗೆ 2 ಸ್ಪೂನು 3 ಸ್ಪೂನ್ ಆಗೋಷ್ಟು ಓಮ್ ಕಾಳು ತೊಗೊಂಡಿದ್ದೀನಿ. ಕಾಳು ಮೆಣಸು, ಜೀರಿಗೆ, ಲವಂಗ, ಚಕ್ಕೆ ಇದಿಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಬಂದು ಪುಡಿ ಬೆಲ್ಲ ಆ್ಯಡ್ ಮಾಡ್ಕೋತೀನಿ ರುಬ್ಬಬೇಕಾದ್ರೆ. ಇವಾಗ ನಾನು ಇಷ್ಟನ್ನು ರೋಸ್ಟ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ತವ ಇಟ್ಟಿದ್ದೀನಿ, ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಎಲ್ಲನೂ ಒಟ್ಟಿಗೆ ಹಾಕ್ಕೊಳ್ತೀನಿ ನಾನು. ಎಲ್ಲನೂ ಸಣ್ಣ ಉರಿಲಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಫ್ರೈ ಆಗಿ ಫ್ರೆಂಡ್ಸ್, ನಾನು ಇದನ್ನು ಪೌಡ್ರ್ ಮಾಡ್ಕೊಂಡು ಬಂದೆ ನೋಡಿ ಹೇಗಿದೆ ಅಂತ. ಇದು ಪೌಡ್ರ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿಟ್ಕೊತೀನಿ ಫ್ರೆಂಡ್ಸ್. ಹಾಗೆ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೆ. ಇದು ಒಂದು ಸ್ಪೂನಷ್ಟು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. 1 ಸ್ಪೂನು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಚೆನ್ನಾಗಿ ಕುದಿಸ್ಬಿಟ್ಟು ಸೋಸ್ಕೊಳ್ತೀನಿ. ಬಾಕ್ಸು ಸ್ಟೋರ್ ಮಾಡಿಟ್ಟಿದ್ದೀನಿ. ಇದು ನನಗೊಂದು 3 ದಿನ ಬರುತ್ತೆ ಫ್ರೆಂಡ್ಸ್. ನಾನು 3 ದಿನಕ್ಕೊಮ್ಮೆ ಅಲ್ಲಲ್ಲೇ ರುಬ್ಬಿ ಅಲ್ಲಲ್ಲೇ ಮಾಡ್ಕೊತೀನಿ. ಜಾಸ್ತಿ ಸ್ಟಾಕಾಗಿಟ್ಟರೆ ವೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ಬೆಳಿಗ್ಗೆ ಮಜ್ಜಿಗೆಗೂ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡು ಕುಡಿಬೋದು. ನಾನು ಮಜ್ಜಿಗೆಗೆ ಹಾಕ್ಕೊಳ್ಳಲ್ಲ, ಹಾಗೆ ಬೆಲ್ಲ ಆ್ಯಡ್ ಮಾಡಿಕೊಂಡು ಕುದಿಸ್ಬಿಟ್ಟು ಕುಡಿತೀನಿ. ನಂಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಸ್ಟೋರ್ ಮಾಡಿಡ್ತೀನಿ ಫ್ರೆಂಡ್ಸ್. ಹಾಗೆ ನಾನು ಬೆಲ್ಲದ ಪೌಡ್ರು ತಂದಿಟ್ಕೊಂಡಿದ್ದೀನಿ ನೋಡಿ ಇಲ್ಲಿ ಪ್ಯಾಕೆಟು. ಇದು ಮೊನ್ನೆ ತೊಗೊಂಬಂದೆ 1 kg. ಗಟ್ಟಿ ಬೆಲ್ಲ ತರಲ್ಲ, ಪೌಡ್ರು ತಂದರೆ ತುಂಬಾ ಒಳ್ಳೆಯದು ಅಂದ್ಬಿಟ್ಟು ಅದನ್ನೇ ತರ್ತೀನಿ ಫ್ರೆಂಡ್ಸ್. ನೀಟಾಗಿ ಕುದ್ದಿದ್ದೆ, ಒಂದು 2 ನಿಮಿಷ ಕುದ್ದಿದ್ರೆ ಸಾಕದು, ಎಲ್ಲ ರಸ ಬಿಟ್ಕೊಳ್ಳೋಷ್ಟು ನೀಟಾಗಿದ್ದು. ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ. ಆಫ್ ಮಾಡಿಕೊಂಡು ಸೋಸ್ಕೊಳ್ತೀನಿ.
ಮತ್ತು ಹಾಗೆ ಶೀತ ನೆಗಡಿ ಇದ್ರೂ ಇದಕ್ಕೆ ಕುಡಿಬೋದು, ತುಂಬಾ ಒಳ್ಳೆಯದು. ವೆಯ್ಟ್ ಲಾಸಿಗೆ ಮಾತ್ರ ಬೆಳಿಗ್ಗೆಯಿಂದ ಸಂಜೆವರೆಗೂ, ಬೆಳಿಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಕುಡಿದ್ರೆ ತುಂಬ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಸ್ ರೆಡಿ ಆಯಿತು. ಇದು ಮೊದಲನೇ ಟಿಪ್ಪು. ಇನ್ನು ನೆಕ್ಸ್ಟ್ ಬಂದು ನಾಳೆ ಬೇರೆ ಒಂದು ಟಿಪ್ ಹೇಳ್ತೀನಿ. ಫ್ರೆಂಡ್ಸ್, ಇದು ಬೆಳಿಗ್ಗೆ ಟೈಮು ಎದ್ದು ಖಾಲಿ ಹೊಟ್ಟೆ ಕುಡಿಬೇಕು. ಮತ್ತು ಹಾಗೆ ನೈಟು ಊಟ ಆದಮೇಲೆ ಕುಡಿಬೇಕು. ತುಂಬ ಅಂದರೆ ತುಂಬಾ ಒಳ್ಳೆಯದು. ಆಲ್ಮೋಸ್ಟ್ ನಾನು ಡೈಲಿ ಕುಡಿತೀನಿ. ಫಸ್ಟು ಒಂದಿನ ಬಿಟ್ಟು ಒಂದಿನ ಕುಡಿತೀನಿ. ಯಾಕೆ ಅಂದರೆ ಎಲ್ಲನೂ ಮಿಕ್ಸೆಟ್ ಆಗಬಾರ್ದು ಅಂತ ಒಂದು ಉದ್ದೇಶಕ್ಕೆ. ಯಾಕೆಂದರೆ ನಾನು ಒಂದಿನ ಬಿಸಿನೀರು ಕುಡಿದು ಬೆಳ್ಳುಳ್ಳಿ ತಿಂತೀನಿ. ಮತ್ತು ಇನ್ನೊಂದು ತುಂಬ ಇದ್ದಾವೆ, ಆದರೆ ಹೇಳ್ತೀನಿ ನಾನು. ಯಾಕಂದರೆ 2 ತಿಂಗಳು ನಾನು ಎಷ್ಟು ಟ್ರೈ ಮಾಡಿದೆ ಅನ್ನೋದನ್ನ ನಾನು ಹೇಳ್ತೀನಿ. ಆದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗೋ ಡ್ರಿಂಕ್ಸ್ ಇದು ಒಂದೇ. ಯಾಕೆಂದರೆ ಇದಕ್ಕೆ ಲೆಮೆನು ಮತ್ತು ಹನಿ ಎರಡೂ ಹಾಕ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಆ್ಯಡ್ ಮಾಡ್ಕೊಂಡು ಕುಡಿತಿದ್ದೀನಿ. ಆಲ್ಮೋಸ್ಟ್ ನಾನು ಎಲ್ಲದಕ್ಕೂ ಬೆಲ್ಲನೇ ಯೂಸ್ ಮಾಡ್ತಾಯಿರೋದು. ತುಂಬಾ ಖುಷಿ ಆಯ್ತದೆ. ಆ ಸ್ಮೆಲ್ ಸಖತ್ತಾಗಿದೆ ಫ್ರೆಂಡ್ಸ್, ಯಮ್ಮಿ. ಸ್ವಲ್ಪ ಖಾರನೂ ಇದೆ, ಯಾಕಂದರೆ ನಾನು ಸ್ವಲ್ಪ ಕಾಳು ಮೆಣಸು ಜಾಸ್ತಿ ಹಾಕಿರೋದ್ರಿಂದ, ಯಾಕಂದರೆ ನಂಗೆ ಸ್ವಲ್ಪ ಕೋಲ್ಡ್ ಇದೆಯಲ್ಲ, ಅದಕ್ಕೋಸ್ಕರ. ಯಮ್ಮಿ ಆಗಿದೆ, ಸೂಪರ್.